ಇವತ್ತಿನ ಪ್ರಯೋಗ ಮಾಡೋರು ನಿಮ್ಮ ಹೆಸರು ಹೇಳಿ, ಕ್ಲಾಸ್ ಹೇಳಿ, ಸ್ಟಾರ್ಟ್ ಮಾಡಿರಿ.
ನನ್ನ ಹೆಸರು ಭವಾನಿ ರೀ.
ಹ್ಞೂ.
ನನ್ನ ಹೆಸರು ಅಂಬಿಕಾ ರೀ. ಎಂಟನೇ ಕ್ಲಾಸ್.
ಎಂಟನೇ ತರಗತಿದವರು.
ಎರಡು ಬೀಕರ್ ತಗೊಂಡಿದ್ದೆ ರೀ.
ಹ್ಞೂ.
ಇದ್ರೊಳಗೆ ಬಿಸಿನೀರು ಹಾಕ್ತೇವೆ ರೀ.
ಒಂದ್ರೊಳಗೆ ಬಿಸಿನೀರು ಹಾಕೊಂಡ್ರಿ.
ಇದ್ರೊಳಗೆ ನೀರು ತಣ್ಣೀರು ಹಾಕುತ್ತೇವೆ ರೀ.
ಇನ್ನೊಂದ್ರೊಳಗೆ ತಣ್ಣೀರು ಹಾಕೊಂಡ್ರಿ.
ಫೇವಿಕಾಲ್.
ಬಿಸಿ ನೀರೊಳಗೆ ಫೆವಿಕಾಲ್ ಹಾಕಕತ್ತೀರಿ.
ಹಾಂ.
ಮತ್ತು ತಣ್ಣೀರೊಳಗೆ ಫೆವಿಕಾಲ್ ಹಾಕಕತ್ತೀರಿ. ಏನಾಯಿತು? ಮುಳುಗ್ಯದ ಈಗ. ಅಂದ್ರೆ ಯಾವುದ್ರೊಳಗೆ ಕರಗ್ತದೈತಿ ಹೇಳಿ ಮಾಡ್ರೆ, ಏನು ಮುಳುಗ್ತದೈತಿ ಹೇಳಿ ಮಾಡ್ರಿ ಇದು?
ಮುಳುಗ್ತದ.
ಹಾಂ, ಇನ್ನು ಇದ್ರೊಳಗೆ ತೇಲಲ್ಕತ್ತದ, ಇನ್ನೂ ಜಾಸ್ತಿ ಹೋಗಿಲ್ಲ ಅದು. ಇದ್ರೊಳಗೆ ಭಾಳ ಬೇಗನೆ ತಳದೊಳಗೆ ಹೋಗ್ಕೊಂತತ್ತು. ಸಾವಕಾಶಿಗೆ ಹೋಗಲ್ಕತ್ತದ. ಇದ್ರೊಳಗಡೆ ಗಮ್ನು ಕೂಡ ಏನಾಗ್ತದೆ ಅಂದ್ರೆ ಭಾಳ ಸಾವಕಾಶಿಗೆ ತೆಳಕ್ಕೆ ಹೋಗ್ತದೆ. ಭಾಳ ಚಂದ ಕಾಣಿಸ್ತಲ್ಲ ಗಮ್ ಕೆಳಗಡೆ ಹೋಗೋದು. ಎಷ್ಟು ಸ್ಲೋ ಹೋಗ್ತದೆ ನೋಡ್ರಿ. Very good.